ತೋಟಗಾರಿಕೆ, ಕೃಷಿ ಸೇರಿದಂತೆ ವಿವಿಧ ಇಲಾಖೆಗಳ ಸಹಭಾಗಿತ್ವದಲ್ಲಿ ಕೋಲಾರ ಜಿಲ್ಲೆ ಮಾಲೂರಿನಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಈ ವೇಳೆ ಕೃಷಿ ವಿಜ್ಞಾನಿಗಳು ಸರ್ಕಾರಗಳಿಂದ ರೈತರಿಗೆ ಲಭ್ಯವಿರುವ ವಿವಿಧ ಯೋಜನೆಗಳು ಮತ್ತು ಕೃಷಿ ಹಂಗಾಮಿನಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ವಿವರಿಸಿದರು.
ಕೃಷಿ ಇಲಾಖೆಯಿಂದ ಮಾಡ್ಕೊಂಡಿದ್ದೀನಿ. ಎಲ್ಲ ಇಲಾಖೆಗಳು
ದುರಾಗ್ರಹ ಪೀಡಿತ ಮನುಷ್ಯ ಅಂತ ಹೇಳ್ತಾರೆ. ನಮ್ಮ
ಈಗ ಬರಲೇ ಸರ್ ಅಂತ ನೋಡಿ ನೋಡ್ರಿ.
ಸೊ ಅದನ್ನ ನೀವು ಪಾಪ್ಯುಲರ್ ಮಾಡ್ಬೇಕಂದ್ರೆ ಈ
ಕೋಲಾರ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾ ಅನಿಲ್ ಕುಮಾರ್, ರೈತರಿಗೆ ಅವರ ಕೃಷಿ ಭೂಮಿಯ ಮಣ್ಣಿನ ಪರೀಕ್ಷೆ ಅತ್ಯಂತ ಮುಖ್ಯವಾಗಿರಲಿದೆ. ಮಣ್ಣಿನ ಗುಣಮಟ್ಟದ ಆಧಾರದಲ್ಲಿ ವಿವಿಧ ಬೆಳೆಗಳ ತಳಿಗಳ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ನೆರವಾಗಲಿದೆ ಎಂದರು.
ಆಧಾರದ ಮೇಲೆ ರಸಗೊಬ್ಬರಗಳನ್ನ ಬಳಕೆ ಮಾಡ್ಕೊಳ್ಳಿ. ಸೊ ಇದು ಒಂದು ಸ್ಕೀಮ್ ಇರುವಂತದ್ದು. ಅದೇ ರೀತಿ ಇವರು ಪಿ ಎಂ ಕೃಷಿ ಸಿಂಚನ ಯೋಜನಾ ಅಂತಿದೆ, ಡ್ರಿಪ್ ಇರಿಗೇಷನ್ಸ್ ಇದೆ.
ಕೀಟ ವಿಜ್ಞಾನಿ ಡಾ ಅಮಲ, ಬೆಳೆಗಳಿಗೆ ಕೀಟಬಾಧೆ ಎದುರಾದಲ್ಲಿ ರಾಸಾಯನಿಕ ಕೀಟನಾಶಕ ಬಳಸುವ ಬದಲು ನೈಸರ್ಗಿಕವಾಗಿ ಲಭ್ಯವಿರುವ ಕೀಟಮಿತ್ರ ಗಿಡಗಳನ್ನು ಬೆಳೆಸುವ ಮೂಲಕ ನಿಯಂತ್ರಿಸಬಹುದು ಎಂದು ವಿವರಿಸಿದರು.
ತಿನ್ನಕ್ಕೆ ಒಂದು ಮಿತ್ರ ಕೀಟಗಳಿದ್ದಾವೆ, ನೇಚರಲ್ಲಿ ಇದ್ದಾವೆ. ಆ ಒಂದು ಮಿತ್ರ ಕೀಟಗಳನ್ನ ನಮ್ಮ ಸಂಸ್ಥೆಯಲ್ಲಿ ಆ, ಜಾಸ್ತಿ ಮಲ್ಟಿಪ್ಲೈ ಮಾಡಿ ರೈತರಿಗೆ ಕೊಡ್ತಾ ಇದ್ದೀವಿ.
ದೂರದರ್ಶನಕ್ಕೆ ಮಾಹಿತಿ ನೀಡಿದ ನೈಸರ್ಗಿಕ ಕೃಷಿಕ ಸಂಪತ್ ಕುಮಾರ್, ಕೃಷಿ ಇಲಾಖೆ ಮತ್ತು ವಿಜ್ಞಾನಿಗಳ ನೆರವಿನಿಂದ ತೋಟದಲ್ಲಿ ಲಭ್ಯವಿರುವ ಎಲೆಗಳು ಸೇರಿದಂತೆ ವಿವಿಧ ತ್ಯಾಜ್ಯಗಳನ್ನು ಬಳಕೆ ಮಾಡಿ ಸಾವಯವ ಗೊಬ್ಬರ ಸಿದ್ಧಪಡಿಸಿಕೊಳ್ಳುತ್ತಿದ್ದು, ಕಳೆದ ಹತ್ತು ವರ್ಷಗಳಲ್ಲಿ ಶೂನ್ಯ ಬಂಡವಾಳದೊಂದಿಗೆ ನೈಸರ್ಗಿಕ ಕೃಷಿ ಕಾರ್ಯದಲ್ಲಿ ತೊಡಗಿದ್ದೇನೆ ಎಂದು ವಿವರಿಸಿದರು.
ಟಿಲ್ಲರ್ ಬೇಕಾಗಿದೆ. ಇವೆಲ್ಲ ಕೆಲವು ಇದರಲ್ಲೆಲ್ಲ ಟಿಲ್ಲರ್ ಹೊಡಿಬೇಕು, ಅದನ್ನ ದನಗಳ ಮೇಸಕ್ ಬಿಡೋಕ್ಕಾಗಲ್ಲ. ಅಡಿಕೆಯಲ್ಲಿ ಟಿಲ್ಲರ್ ಅಂತ ಅದು ಸರ್ಕಾರ ಕೊಡ್ತಾ ಇದೆ.
ನಮಗೆ ಸೌಲಭ್ಯ
ರೈತ ಗೋಪಾಲಯ್ಯ, ಬೆಳೆಯುವ ಯಾವುದೇ ಬೆಳೆಯೂ ಉತ್ತಮ ಇಳುವರಿ ಬರಬೇಕಾದಲ್ಲಿ ಮಣ್ಣಿನ ಪರೀಕ್ಷೆ ಅತ್ಯಂತ ಮುಖ್ಯ ಎಂದರು.
ಕಣ್ಮುಂದೆ ನಮಗೆ ಮಣ್ಣು ಪರೀಕ್ಷೆ ಎಲ್ಲ ದೃಷ್ಟಿಕೋನಗಳು ಅನಿವಾರ್ಯ. ನಮ್ಮ ಸೈಂಟಿಸ್ಟ್ಗಳು ಬೇಕಾದಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಕೃಷಿಕ ವೆಂಕಟೇಶಪ್ಪ, ರೈತರು ಬೆಳೆಯುವ ಬೆಳೆಗಳ ನಡುವೆ ಅಂತರ ಕಾಯ್ದುಕೊಳ್ಳಬೇಕು, ಮಳೆ ನೀರನ್ನು ಗುಂಡಿಗಳ ಮೂಲಕ ಇಂಗುವಂತೆ ಮಾಡಿದಲ್ಲಿ ಉತ್ತಮ ಇಳುವರಿ ಸಾಧ್ಯ ಎಂದರು.
ರಾಸಾಯನಿಕ ಬಳಸಂಗಿಲ್ಲ, ಇಳುವರಿ ಜಾಸ್ತಿ ಬರ್ತದ. ಒಂದು ಎಕರೆಗೆ ನಲವತ್ತು ಗ್ರಾಮ್ ರಾಗಿ ಸಾಕು. ಒಂದು ಗುಂಟೆಗೆ ಇನ್ನೂರ ತೊಂಬತ್ತು ಸಸಿ ಬೀಳ್ತದ.